ಎಲ್ಲೋ bangladesh ದಲ್ಲಿ ಈ ವಿಡಿಯೋ ದೊಡ್ಡ ವೈರಲ್ ಆಗಿತ್ತು. ಅದಾದ್ಮೇಲೆ ಜಾಡ್ ಹಿಡ್ಕೊಂಡು ಬಂದಾಗ ಗೊತ್ತಾಗಿದ್ದು ಇಲ್ಲಿ Bengaluru, ಇಲ್ಲಿ ರಾಮಮೂರ್ತಿ ನಗರದ ಬಡಾವಣೆಯಲ್ಲಿ ಅಂತ. Bengaluru ಇನಲ್ಲಿ ಯುವತಿಯ ಮೇಲೆ ಗ್ಯಾಂಗ್ ರೇಪ್ ಪ್ರಕರಣ, ಅತ್ಯಾಚಾರದ ಆರೋಪಿಗಳಿಗೆ ತಕ್ಕ ಶಿಕ್ಷೆಯಾಗಲಿದೆ. ಇನ್ನೊಂದು ಅಮ ಇದೊಂದು ಅಮಾನುಷ ಕೃತ್ಯ ಅಂದ್ರು ಸಿಎಂ ಬಿ ಎಸ್ ಯಡಿಯೂರಪ್ಪನವರು. Breaking news. ಇಂತಹ ಘಟನೆಯನ್ನ ಯಾರು ಕೂಡ ಸಹಿಸೋದಿಲ್ಲ, ಆರೋಪಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ತೀವಿ. Bengaluru ಇನಲ್ಲಿ ಸಿಎಂ ಯಡಿಯೂರಪ್ಪನವರು ಹೇಳಿಕೆ ಕೊಟ್ಟಿದ್ದಾರೆ.
ಗ್ಯಾಂಗ್ ರೇಪ್ ಬಾಂಗ್ಲಾದವರು ಗ್ಯಾಂಗ್ ರೇಪ್ ಮಾಡಿದಾರೆ ಒಂದು ಹುಡುಗಿಗೆ.
ನನಗೆ ಅಷ್ಟು ಗೊತ್ತಿದೆ, ಅದರ ಬಗ್ಗೆ ಏನು ಕ್ರಮ ತಗೋಬೇಕು ತಗೊಂತೀವಿ. ಇದೊಂದು ಅಮಾನುಷ ಕೃತ್ಯ, ಯಾರೂ ಸಹಿಸೋಕ್ಕಾಗೋದಿಲ್ಲ. ಸರಿಯಾದಂಥ ಶಿಕ್ಷೆ ಆಗಬೇಕು, ಆ ಶಿಕ್ಷೆ ಮಾಡಿ.
ಬಾಂಗ್ಲಾದವರು ಗ್ಯಾಂಗ್ ರೇಪ್ ಮಾಡಿದಾರೆ ಒಂದು ಹುಡುಗಿಗೆ.
ನನಗೆ ಅಷ್ಟು ಗೊತ್ತಿದೆ, ಅದರ ಬಗ್ಗೆ ಏನು ಕ್ರಮ ತಗೋಬೇಕು ತಗೊಂತೀವಿ. ಇದೊಂದು ಅಮಾನುಷ ಕೃತ್ಯ, ಯಾರೂ ಸಹಿಸೋಕ್ಕಾಗೋದಿಲ್ಲ. ಸರಿಯಾದಂಥ ಶಿಕ್ಷೆ ಆಗಬೇಕು, ಆ ಶಿಕ್ಷೆ ಮಾಡಿ.
ಇದೊಂದು ಅಮಾನುಷ್ಯ ಕೃತ್ಯ ನನ್ನ ಗಮನಕ್ಕೆ ಬಂತು. ಏನು ಅವ್ರಿಗೆ ಶಿಕ್ಷೆ ಕೊಡಬೇಕು, ಏನು ತಗೋಬೇಕು ಡಿಸಿಷನ್, ಅವ್ರಿಗೆ ಶಿಕ್ಷೆ ಆಗೋ ಥರ ತಗೋತೀವಿ. ಇದನ್ನು ಕ್ಷಮಿಸೋ ಯಾವುದೇ ಮಾತಿಲ್ಲ. ಅಂತಹ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು ಅಂದರು ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು. ಅತ್ಯಾಚಾರ ಆರೋಪಿಗಳನ್ನ ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ. ನಾಲ್ಕು ಜನ ಯುವಕರು ಮತ್ತು ಒಬ್ಬ ಯುವತಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಸಂತ್ರಸ್ತೆ ಇನ್ನೂ ಸಿಗಬೇಕು ಅಷ್ಟೇ. ಕೊಡಗು ಜಿಲ್ಲೆಯ ಮಡಿಕೇರಿಯ ಆರ್ಮಿ ಕ್ಯಾಂಟೀನ್ ಹತ್ರ ಮಾಜಿ ಸೈನಿಕರು ಎಣ್ಣೆಗೋಸ್ಕರ ಮುಗಿಬಿದ್ದಿದ್ದಾರೆ. ಮಾಜಿ ಸೈನಿಕರೇ ಕೋವಿಡ್ ನಿಯಮವನ್ನು ಉಲ್ಲಂಘಿಸಿ ಯಾವುದೇ ದೈಹಿಕ ಅಂತರವಿಲ್ಲದೆ, ಸೋಷಿಯಲ್ ಡಿಸ್ಟೆನ್ಸ್, ಸಾಮಾಜಿಕ ಅಂತರವಿಲ್ಲದೆ ಕಡಿಮೆ ಬೆಲೆಯಲ್ಲಿ ಸಿಗುವ ಆರ್ಮಿ ಎಣ್ಣೆಗೋಸ್ಕರ ಮುಗಿಬಿದ್ದಿರುವಂತಹ ದೃಶ್ಯ ಕಾಣಿಸ್ತು. ವಿಷಯ ತಿಳಿದು ಸ್ಥಳಕ್ಕೆ ದೌಡಾಯಿಸಿದ್ರು ಮಡಿಕೇರಿಯ ಡಿವೈಎಸ್ಪಿ ದಿನೇಶ್ ಮತ್ತು ಸಿ ಎ ಅನೂಪ್ ಮಾದಪ್ಪ. ನೂಕು ನುಗ್ಗಿದ್ದ ಜನರಿಗೆ ತರಾಟೆಗೆ ತೆಗೆದುಕೊಂಡ್ರು. ಮಡಿಕೇರಿ ನಗರಸಭೆ ಆಯುಕ್ತ ರಾಮದಾಸ್ ರವರೇ ಮಾಜಿ ಸೈನಿಕರನ್ನ ನಿಯಂತ್ರಿಸೋದಕ್ಕೆ ಫೀಲ್ಡ್ಗಿಳಿದ್ರು. ಒಂದು ದಿನಕ್ಕೆ ಇನ್ನೂರೈವತ್ತು ಜನರಿಗೆ ಮಾತ್ರ ಡ್ರಿಂಕ್ಸ್ ವಿತರಣೆಗೆ ಅವಕಾಶ ಇರೋದ್ರಿಂದ ಇನ್ನೂರೈವತ್ತು ಜನರನ್ನ ಸರದಿಯಲ್ಲಿ ನಿಲ್ಲಿಸಿ ಉಳಿದವರನ್ನ ಪೊಲೀಸರು ವಾಪಸ್ ಕಳಿಸಿದ್ರು. ಇನ್ನು ಮೈಸೂರಿನಲ್ಲೂ ಕೂಡ ನಾಳೆಯಿಂದ ಜೂನ್ ಏಳನೇ ತಾರೀಕು ತನಕ ಸಂಪೂರ್ಣ ಲಾಕ್ಡೌನ್. ಹಾಲು ಮತ್ತು ಔಷಧ ಎರಡು ಸಿಗುತ್ತೆ, ಇನ್ನೇನು ಸಿಗಲ್ಲ. ಹೀಗಾಗಿ ಮೈಸೂರಿನಲ್ಲಿ ಹಲವಾರು ಕಡೆ ಕೂಡ ಮದ್ಯ ಖರೀದಿಗೆ ಓ ಅಂತ ಫುಲ್ ರಶ್ಶು, ಜನ ಎಲ್ಲ ಎಣ್ಣೆ ಅಂಗಡಿ ಮುಂದೆ ಫುಲ್ ಕ್ಯೂ, ಹೌಸ್ಫುಲ್. ಮಂಗಳೂರಿನಲ್ಲೂ ಲಾಕ್ಡೌನ್ ಇದೆ, ಆದ್ರೆ ಜನ ಮಾತ್ರ ಕೇರ್ ಮಾಡ್ತಿಲ್ಲ. ಲಾಕ್ಡೌನ್ ಅಲ್ಲೂ ಕೂಡ ಭರ್ಜರಿ.